ಎಲ್ಲರಿಗೂ ನಮಸ್ಕಾರ. ಅಂಬಾಬಾಯಿಯವರ ಒಂದು ರಚನೆ. ಆಟವಾಡುವ ಕೂಸು ನಾನು ಕೃಷ್ಣ, ಕಾಟ ಬಡಿಸುವೆ ನಿನ್ನ ಸಾಧನವ ನೀಡೋ. ಆಟವಾಡುವ ಕೂಸು ನಾನು ಕೃಷ್ಣ, ಕಾಟ ಬಡಿಸುವೆ ನಿನ್ನ ಸಾಧನವ ನೀಡೋ. ಗುರುಗಳು ತಂದು ನಿನಗೊಪ್ಪಿಸಿದರೆಲೋ ದೇವಾ, ಸರಿಯ ಸುಖವೆಂದು ಅನುಕಾಲವು. ಸಿರಿಯರ ಸಾಕೇಳಿನ್ನು ಹಿರಿಯನೇ ನೀನಹುದೋ, ಕಿರಿಯತನದಿಂದ ನಾಟವಾಡುವೆನೋ. ಆಟವಾಡುವ ಕೂಸು ನಾನು ಕೃಷ್ಣ, ಕಾಟ ಬಡಿಸುವೆ ನಿನ್ನ ಸಾಧನವ ನೀಡೋ. ಆಟವಾಡುವ ಕೂಸು ನಾನು ಕೃಷ್ಣ. ಹೃದಯವೆಂಬೋ ಪುಟ್ಟ ಮನೆಯ ಕಟ್ಟಿಯಲ್ಲಿ ಮುದದಿಂದ ಅಷ್ಟದಳ ಪದುಮ ರಚಿಸಿ ಒದಗಿ ಬರುತಿಹ ದುಷ್ಟ ಅರಿಗಳನ್ನೇ ನುಗ್ಗುತ್ತಿ ಪದುಮನಾಭನೆ ನಿನ್ನ ಜೊತೆಯವರೊಡನೆ. ಆಟವಾಡುವ ಕೂಸು ನಾನು ಕೃಷ್ಣ, ಕಾಟ ಬಡಿಸುವೆ ನಿನ್ನ ಸಾಧನ ನೀಡೋ. ಆಟವಾಡುವ ಕೂಸು ನಾನು ಕೃಷ್ಣ. ಡಿಂಬದೊಳಗಿರುತ್ತೀಹ ಅಂಬರ ಮಧ್ಯದಲ್ಲಿ ಬಿಂಬವೆನ್ನುವ ದಿನ್ ದಿವ್ಯ ಬೊಂಬೆಯನ್ನೇ ಇಟ್ಟು ಸಂಭ್ರಮದಿ ಶೃಂಗರಿಸಿ ಹಾಡಿ ಪಾಡಿ ಕುಣಿದು ಅಂಬ್ರಣ್ಣುತ ನಿನ್ನ ನೋಡಿ ದಣಿಯುವೆನೋ, ಅಂಬ್ರಣಿಸುತ್ತ ನಿನ್ನ ನೋಡಿ ದಣಿಯುವೆನೋ. ಆಟವಾಡುವ ಕೂಸು ನಾನು ಕೃಷ್ಣ, ಕಾಟ ಬಡಿಸುವೆ ನಿನ್ನ ಸಾಧನವ ನೀಡೋ. ಆಟವಾಡುವ ಕೂಸು ನಾನು ಕೃಷ್ಣ. ಎಷ್ಟು ಜನ ಸ್ನೇಹಿತರೋ ಈ ಮನೆಯೊಳಲೆ ದೇವ, ಪುಟ್ಟನಾಗಿರುವೆ ನಾನೆಲ್ಲರಿಗೆ ಇನ್ನು. ಎಷ್ಟು ಜನ ಸ್ನೇಹಿತರೋ ಈ ಮನೆಯೊಳಲೆ ದೇವ, ಪುಟ್ಟನಾಗಿರುವೆ ನಾನೆಲ್ಲರಿಗೆ ಇನ್ನು. ಕೊಟ್ಟರೆ ಸಲಕರಣೆ ಆಟವಾಡುವೇಳದೆ ಶ್ರೇಷ್ಠ ಶ್ರೀ ಗೋಪಾಲ ಕೃಷ್ಣ ವಿಠಲನೆ. ಕೊಟ್ಟರೆ ಸಲಕರಣೆ ಆಟವಾಡುವೆ ಅಳದೆ ಶ್ರೇಷ್ಠ ಶ್ರೀ ಗೋಪಾಲ ಕೃಷ್ಣ ವಿಠಲನೆ. ಆಟವಾಡುವ ಕೂಸು ನಾನು ಕೃಷ್ಣ, ಕಾಟ ಬಡಿಸುವೆ ನಿನ್ನ ಸಾಧನವ ನೀಡೋ. ಆಟವಾಡುವ ಕೂಸು ನಾನು ಕೃಷ್ಣ.